ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಹಳ್ಳದಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದ ವ್ಯಕ್ತಿಯನ್ನು ರಕ್ಷಿಸಿದ ಯುವಕರು. ಶೌಚಾಲಯಕ್ಕೆ ಹೋದವ ಹಳ್ಳದ ರಭಸಕ್ಕೆ ಸಿಲುಕಿದ. Bagalkot ಜಿಲ್ಲೆಯ ಇಳಕಲ್ ತಾಲೂಕಿನ ಚಟ್ನಿಹಾಳ ಗ್ರಾಮದಲ್ಲಿ ಘಟನೆ. ಬಯಲು ಶೌಚಕ್ಕೆಂದು ಹಳ್ಳದ ಕಡೆಗೆ ಹೋದ ವ್ಯಕ್ತಿಯೊಬ್ಬ ನೀರಿನ ರಭಸಕ್ಕೆ ತೇಲಿಕೊಂಡು ಹೋಗುತ್ತಿದ್ದ ಆತನನ್ನು ಗ್ರಾಮಸ್ಥರು ಬಚಾವ್ ಮಾಡಿದ ಪ್ರಸಂಗ ಅಗಸ್ಟ ಆರು ಬುಧವಾರದಂದು ಮುಂಜಾನೆ ನಡೆದಿದೆ. ಹೌದು, ಇಂತಹದೊಂದು ದಾರುಣ ಪ್ರಸಂಗ Bagalkot ಜಿಲ್ಲೆಯ ಇಳಕಲ್ ತಾಲೂಕಿನ ಚಟ್ನಿಹಾಳ ಗ್ರಾಮದಲ್ಲಿ ಮುಂಜಾನೆ ನಡೆದಿದೆ. ತೇಲಿಕೊಂಡು ಹೊರಟ ವ್ಯಕ್ತಿ ಮೂವತ್ನಾಲ್ಕು ವಯಸ್ಸಿನ ಮಲ್ಲಪ್ಪ ಹೊನ್ನಪ್ಪ ಹೊರಗಿನಮನಿ ಎಂಬಾತನನ್ನು ಗ್ರಾಮಸ್ಥರು ಹಗ್ಗ ಎಸೆದು ಅದರ ಸಹಾಯದಿಂದ ಕಾಪಾಡಿಕೊಂಡಿದ್ದಾರೆ. ಮಳೆಯಲ್ಲಿಯೇ ತನ್ನ ದೇಹಬಾಧೆಯನ್ನು ತೀರಿಸಿಕೊಳ್ಳಲು ಹೋದ ಮಲ್ಲಪ್ಪ ಇನ್ನೇನು ನೀರುಪಾಲು ಆಗಬೇಕು ಎಂಬುವಷ್ಟರಲ್ಲಿ ಗ್ರಾಮದ ಯುವಪಡೆ ಆತನನ್ನು ರಕ್ ಸುರಕ್ಷಿತವಾಗಿ ರಕ್ಷಿಸಿ ಕುಟುಂಬಸ್ಥರ ಪ್ರೀತಿಗೆ ಪಾತ್ರರಾಗಿದ್ದಾರೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.